ಪ್ರತಿಯೊಬ್ರಿಗೂ thanks ಹೇಳಲೇಬೇಕು. ಅಂದ್ರೆ ಇದು ಎಲ್ಲರೂ ಅನ್ಕೊಳ್ತಿರ್ಬೋದು, ಏನ್ ಇನ್ನೇನ್ ಮುಗ್ದೋಗ್ತಿದ್ಯಾ ಈ ತರ ಎಲ್ಲ ಮಾತಾಡ್ತಿದಾರೆ ಅಂದ್ರೆ, ಆತರ ಅಲ್ಲ, ಪ್ರೀತಿಯಿಂದ ಅದು ಎಕ್ಸ್ಪ್ರೆಸ್ ಮಾಡ್ಕೊಳ್ತಾ ಇದೀವಿ ಅಷ್ಟೇ. ಇನ್ನು ನಾವು ತುಂಬಾ ನಿಮ್ನ ಎಂಟರ್ಟೈನ್ ಮಾಡೋದಿದೆ. ಬಟ್ ಆ ಚಾರು ಚಾರಿ ಅಂತ ಒಂದೇನ್ ನೀವು ಆ ಪ್ರೀತಿ ತೋರಿಸ್ತೀರಲ್ಲ, ಪ್ರತಿ ಕಡೆ ಹೋದಾಗ್ಲೂನು ಆ ಒಂದು ಆ ಪ್ರೀತಿ ಸಿಕ್ಕಾಗ ಅದ್ ತುಂಬಾ ಖುಷಿ ಆಗುತ್ತೆ. ಎಷ್ಟೋ ಜನ ನಾವು ಏನ್ ಹೇಳೋದು, ಆಕ್ಚುಲ್ ಆಗಿ ಏನೋ ಮದ್ವೆ ಆಗಿದೀವಿ ಅನ್ನೋ ಲೆವೆಲ್ಗೆಲ್ಲ ಮಾತಾಡ್ತಾರೆ. ಸೊ ಅಷ್ಟು ಅಂದ್ರೆ ಆ ಪಾತ್ರಕ್ಕೆ ನಾವಿಬ್ರುನು ಅಂದ್ರೆ ಏನ್ ಹೇಳೋದು, ಒಂದು ಆ ತೂಕ ಕೊಟ್ಟಿದೀವಿ. ಸೊ ಪ್ರತಿ ಒಂದ್ ಕಡೆನೂ ಆ ಖುಷಿ ಪಡುವಾಗ ಅದ್ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ. ಎಲ್ಲಾ ಕಡೆನೂ ಹೀಗೆ ಹೇಳ್ತಾರೆ, ಈ ramachari ನಿಮ್ ಸೀರಿಯಲ್ ಪ್ರತಿದಿನ ನೋಡ್ತೀವಿ, ಟೈಮ್ ಚೇಂಜ್ ಆಗಿದೆ ಆದ್ರೂ ಕೂಡ ನೋಡ್ತೀವಿ ಅಂತ. ಒಂದ್ ಹಳ್ಳಿಗ್ ಹೋದ್ರುನು ಅಥವಾ ಸಿಟಿಗ್ ಹೋದ್ರುನು ಪ್ರತಿ ಒಂದ್ ಕಡೆನೂ ಹೇಳ್ತಾರೆ. So thanks to everyone. ಯಾರು ಹತ್ತು ಗಂಟೆವರೆಗೂ ಕುತ್ಕೊಂಡು ನಮ್ ramachari ನೋಡ್ತೀರಾ ಅಥವಾ ಕಾಯ್ತಾ ಇರ್ತೀರಾ, ಎಲ್ರಿಗೂ thanks ಹೇಳ್ತೀನಿ. ಅಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ, ನಾವು ಒಳ್ಳೊಳ್ಳೆ ಕಂಟೆಂಟ್, ಒಳ್ಳೊಳ್ಳೆ ಆ, ರೀತಿಲಿ ನಿಮ್ನ ಎಂಟರ್ಟೈನ್ ಮಾಡ್ಬೇಕು ಅಂತ ವೇಟ್ ಮಾಡ್ತಾ ಇರ್ತೀವಿ. ಆ, ಏನಾದ್ರು ಏನಾದ್ರು ಕ್ವೆಶನ್ಸ್ ಇದ್ರೆ ಕೇಳ್ಬೋದು.
ಎಸ್ ಅಂಡ್
ಏನು ಕ್ವೆಶನ್ಸ್ ಇಲ್ವಾ? ಹಾಯ್ ಹಾಯ್ ಎಲ್ರಿಗೂ ಹಾಯ್. ಸಾರಿ, ನಾವು ಮಾತಾಡ್ತಾ ಮಾತಾಡ್ತಾ ಕ್ವೆಶನ್ಸ್ ಆನ್ಸರ್ ಮಾಡಿಲ್ಲ, ಯಾರು ಬೇಜಾರ್ ಮಾಡ್ಕೊಳ್ಬೇಡಿ.
ಇಲ್ಲ, ಈಗ ಮಾಡೋಣ.
ಹಾಯ್, ಕ್ವೆಶನ್ಸ್ ಕೇಳಿ.
ಸೀರಿಯಲ್ ಬಗ್ಗೆನೇ ಕೇಳಿ.
ಹೌದು, ಸೀರಿಯಲ್ ಬಗ್ಗೆ ಮಾತ್ರ ಪ್ಲೀಸ್. ನಿಮ್ ಸೀರಿಯಲ್ ನ ಮುಗಿಸ್ಬೇಡಿ ಪ್ಲೀಸ್ ಅಂತ. ನಾವ್ ಮುಗಿಸ್ತಾ ಇಲ್ಲ, ತಪ್ಪು ತಿಳ್ಕೊಳ್ಬೇಡಿ.
ಸೀರಿಯಲ್ ಮುಗಿಯಲ್ಲ, ಸದ್ಯಕ್ಕಂತೂ ಮುಗೀತಿಲ್ಲ.
Where are other characters actually? ಇವಾಗ ಅಂದ್ರೆ ಯಾರು ತುಂಬಾ ನೆಸೆಸಿಟಿ ಇದಾರೆ ಅವ್ರನ್ನ ಮಾತ್ರ ತಗೊಂಡ್ ಬರ್ತಾ ಇದ್ದಾರೆ.